VCN ಟಿವಿಗೆ ಸ್ವಾಗತ. ಕಾರಟಗಿ ಸಮೀಪದ ಗುಂಡೂರು ಗ್ರಾಮ ಪಂಚಾಯಿತಿಯಲ್ಲಿ ಭ್ರಷ್ಟಾಚಾರ ಮತ್ತು ಏಕಪಕ್ಷೀಯ ನಿರ್ಧಾರದ ವಿರುದ್ಧ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು ಮತ್ತು ಸದಸ್ಯರು ಪ್ರತಿಭಟನೆ ಮಾಡುವುದರ ಮೂಲಕ ಗುಂಡೂರು ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳಾದ ಪಿಡಿಒ ಕನಕಪ್ಪ ಅವರು ಸಾಕಷ್ಟು ಭ್ರಷ್ಟಾಚಾರ, ನಕಲು ಬಿಲ್ಲು ತಯಾರಿಸುವುದರ ಮೂಲಕ ನಮ್ಮ ಗ್ರಾಮ ಪಂಚಾಯಿತಿ ಹಲವಾರು ಹಗರಣಗಳನ್ನು ಮಾಡಿದ್ದಾರೆ ಎಂದು ಸ್ಥಳೀಯ ಗ್ರಾಮ ಪಂಚಾಯಿತಿ ಸದಸ್ಯರು ಅಭಿವೃದ್ಧಿ ಅಧಿಕಾರಿ ವಿರುದ್ಧ ಹಾಗೂ ತಾಲೂಕು ಪಂಚಾಯಿತಿ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸುವುದರ ಮೂಲಕ ಅನಿರ್ದಿಷ್ಟಾವಧಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದರು. ಈ ಸಂದರ್ಭದಲ್ಲಿ ಗುಂಡೂರು ಗ್ರಾಮದ ಸಾರ್ವಜನಿಕರು ಮತ್ತು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು, ಸದಸ್ಯರು ಹಾಗೂ ಗುಂಡೂರು ಗ್ರಾಮ ಪಂಚಾಯಿತಿಯ ಸುತ್ತಮುತ್ತಲಿನ ಗ್ರಾಮಸ್ಥರು ಪಾಲ್ಗೊಂಡು ಅಭಿವೃದ್ಧಿ ಅಧಿಕಾರಿಗಳಾದ ಕನಕಪ್ಪ ಪಿಡಿಒ ಅವರನ್ನು ವೃತ್ತಿಯಿಂದ ವಜಾಗೊಳಿಸಬೇಕೆಂದು ಆಕ್ರೋಶ ವ್ಯಕ್ತಪಡಿಸಿದರು.
ನಮಸ್ಕಾರ ರೀ, ನನ್ನ ಹೆಸರು MV Ramesh ಅಂತ, ಗ್ರಾಮ ಪಂಚಾಯತಿ ಸದಸ್ಯ. ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಭ್ರಷ್ಟಾಚಾರ ನಡೆದಿದೆ, ನಮಗೂ ಭ್ರಷ್ಟಾಚಾರ ನಡೆದಿದೆ ಅಂತ ನಮಗೂ ಅನುಮಾನ ಇದೆ. ಅದರಿಂದ ನಾವು ಲೆಕ್ಕಪತ್ರಗಳು ಒಪ್ಪಿಸ್ಬೇಕಂತ PDO ಅವ್ರನ್ನು ಅಧ್ಯಕ್ಷರನ್ನು ಕೇಳ್ಕೊಂತಿದ್ದೀವಿ. ಆದರೆ ಅವ್ರು ನಮ್ಗೆ ಲೆಕ್ಕಪತ್ರ ಒಪ್ಪಿಸ್ತಾ ಇಲ್ಲ ರೀ. ಅದ್ರ ಸಂಬಂಧ ನಾವು ಏನು ಮಾಡೀವಿ ಅಂದ್ರೆ ತಾಲೂಕು ಪಂಚಾಯತಿಗೆ ಹೋಗಿ ಮನವಿ ಪತ್ರ ಕೊಟ್ಟಿದ್ದೀವಿ CEO madam ಅವ್ರಿಗೆ. ಅವರು ಕೂಡ ತನಿಖೆ ಮಾಡಿಸಿ ನಮಗೇನೋ ಲೆಕ್ಕಪತ್ರ ಒಪ್ಪಿಸ್ತಾರಂತ ನಾವು ಅನ್ಕೊಂತೀವಿ. ಆದರೆ ಅವರು ಕೂಡ ಏನೂ ನಮ್ಗೆ ಲೆಕ್ಕಪತ್ರ ಒಪ್ಪಿಸುವಲ್ರು. ಮತ್ತು ನಾವು ಇನ್ನೊಂದು 15 ದಿವಸ ಬಿಟ್ಟು ಮತ್ತು ಜಿಲ್ಲಾ ಪಂಚಾಯತಿಗೆ ಹೋಗಿ ಅಲ್ಲಿ ಕೂಡ CO ಸಾರ್ಗೆ ಮನವಿ ಕೊಟ್ಟಿದ್ವಿ. ಕೊಟ್ಟಿದ ಮೇಲೆ ಅವರು 24 ತಾಸಿನಾಗ ತನಿಖೆ ಮಾಡಿಸಿ ನಿಮ್ಗೆ ಲೆಕ್ಕಪತ್ರಗಳು ಏನಿದಾವೋ ಏನೇನು ನಡೆದವೋ ಎಲ್ಲ ತನಿಖೆ ಮಾಡಿಸಿ ನಿಮಗೆ ಒಪ್ಪಿಸ್ತೀವಿ ಅಂತ ಹೇಳಿದರು. ಆದರೆ ಕೂಡ ಅವರು 24 ತಾಸು ಅಂತ ಹೇಳಿದ್ರು ಕೂಡ ಇವತ್ತಿಗೆ 9, 12 ದಿವಸ ಆಗಿದೆ. ಆದರೆ ಕೂಡ ಒಬ್ಬ ಅಧಿಕಾರಿ ಬಂದಿಲ್ಲ, ನಮಗೇನು ತನಿಖೆ ಮಾಡಿಲ್ಲ, ನಮ್ಗೆ ಲೆಕ್ಕಪತ್ರಗಳು ಒಪ್ಪಿಸುವಲ್ರು. ಇಲ್ಲಿ ಏನೇನು ನಡೆದಿದೆ ಏನು ಅನ್ನೋದು ತಿಳ್ಕೊಳೋ ಸಂಬಂಧ ನಮ್ಮ ಹೋರಾಟ ಹಿಂಗೆ ಮುಂದುವರಿಸ್ತೀವಿ ಅಂತ ಹೇಳ್ತಾ ಇದ್ದೀವಿ. ನಮಸ್ಕಾರ.
ಪಂಚಾಯತಿಯಲ್ಲಿ ಭ್ರಷ್ಟಾಚಾರ ಮತ್ತು ಏಕಪಕ್ಷೀಯ ನಿರ್ಧಾರ ಆಗಿದೆ ಸರ್. ಇಲ್ಲೆಲ್ಲ ಸ್ವಲ್ಪ ನಿರ್ಣಯಗಳು ನಮ್ಮ PDO ಮತ್ತು ಅಧ್ಯಕ್ಷರು ಅವರೇ ಒಮ್ಮತದಿಂದ ನಿರ್ಣಯ ತೊಗೊಂಡಾರ. ಕೆಲವೊಂದು ಇದರಲ್ಲಿ ಭ್ರಷ್ಟಾಚಾರ ಆಗಿದೆ ನಮ್ಮದು. 15 ಫೈನಾನ್ಸ್ ಆಗಿರ್ಬೋದು, ಕರ ವಸೂಲಿ ಆಗಿರ್ಬೋದು, ಹಾಗೂ 15 ಭ್ರಷ್ಟಾಚಾರ ಆಗಿದೆ ಸರ್. ಹಂಗಾಗಿ ನಮ್ಮ ಮಾಹಿತಿ ಕೇಳಿದ್ವಿ ಸರ್ ನಾವು ಅಲ್ಲೇ 2000 CO sir ಹತ್ರ ಮನವಿ ಸಲ್ಲಿಸಿದ್ವಿ. ಹಿಂಗೆ ಹಿಂಗೆ ಸರ್, ನಮ್ಮ ಗ್ರಾಮ ಪಂಚಾಯತಿ ಮನವಿ ಕೊಟ್ಟು ಅಲ್ಲಿ ರೆಸ್ಪಾನ್ಸ್ ಮಾಡಿಲ್ಲ, ತಾಲೂಕು ಪಂಚಾಯತಿ ಕೊಟ್ಟು ಅಲ್ಲಿ ರೆಸ್ಪಾನ್ಸ್ ಮಾಡಿಲ್ಲ, ಈಗ ನಿಮ್ಮ ತಕ್ಕ ಬಂದೀವಿ ರೀ ಅಂತೇಳಿ ನಾವು 18 ಜನ ಮೆಂಬರ್ಗಳು ಸೇರಿ ಅಲ್ಲಿ CO sir ಹತ್ರ ಕಂಪ್ಲೇಂಟ್ ಕೊಟ್ವಿ. ಹೌದಾ, ಹಿಂಗಾಗೈತೆ, ಹಂಗಾರೆ ಆಯ್ತು ನಾನು ಎಂಕ್ವೈರಿ ಮಾಡಿಸ್ತೀನಿ ಅಂತೇಳಿ ವಿತಿನ್ ಆರ್ಡ್ರ್ ಕಾಪಿನೇ ನಮಗೆ ಹಾಫ್ ಆನ್ ಅವರ್ ವೇಟ್ ಮಾಡಿದ್ರೆ ಆರ್ಡ್ರ್ ಕಾಪಿ ಕೊಡ್ತೀವಿ, ನಿಮ್ಮದು 24 ಅವರಲ್ಲಿ ನಿಮ್ಮದು ಏನೇನೈತೆ ರಿಪೋರ್ಟ್ ನಾನು ತೊಗೊಂಡು ಎಂಕ್ವೈರಿ ಮಾಡಿಸ್ತೀನಿ. ನಾವು CO sir ಬರ್ಬೇಕು ಸರ್, ಇಲ್ಲಿ ತನಿಖಾ ತಂಡನ ಬಂದು ಎಂಕ್ವೈರಿ ಮಾಡೋರಿಗೆ ನಮ್ಮ ಹೋರಾಟ ಹಂಗೆ ಇದ್ದೇ ಇರ್ತದೆ ಸರ್. ನಮ್ಮ ಭ್ರಷ್ಟಾಚಾರ ಮುಕ್ತ ಗ್ರಾಮ ಪಂಚಾಯತಿ ಮಾಡೋಣ, ನಮ್ಮ ಅವಧಿಯಲ್ಲಿ ಮುಗಿದ್ಬಿಡುತ್ತೆ, ನೆಕ್ಸ್ಟ್ ಬರೋರಿಗೆ ಅದಕ್ಕೆ ಸ್ವಲ್ಪ ಒಳ್ಳೆ ರೀತಿ ಅಡಿಪಾಯ ಹಾಕೋಣ ಅನ್ನೋದು ನಮ್ಮ ಉದ್ದೇಶ ಸರ್. ಭ್ರಷ್ಟಾಚಾರ ಆಗ್ತಾಯಿದ್ರು ಕಣ್ಣು ಮುಚ್ಚಂಗೆ ಕೂಡಂಥ ಮನಸ್ಥಿತಿಯಲ್ಲಿ ನಾವಿಲ್ಲ. ಹಂಗಾಗಿ ಆದಷ್ಟು ಮಟ್ಟಿಗೆ ಆದ್ರೂ ಸ್ವಲ್ಪ ಭ್ರಷ್ಟಾಚಾರ ಮುಕ್ತ ಮಾಡೋಣ ಅನ್ನೋ ಉದ್ದೇಶ ನಮ್ಗೆ ಐತ್ರಿ. ನೋಡೋಣ ರೀ ಹೆಂಗಾಗತ್ತೆ, ಹೆಂಗೆಲ್ಲ ಅಧಿಕಾರಿಗಳು ಹೆಂಗೆ ಸ್ಪಂದಿಸ್ತಾರೆ ಅದಕ್ಕೆ ಅನ್ನೋದೇ ನಮ್ಮ ಉದ್ದೇಶ. ಆದರೂ CO sir ಬಂದು ಭೇಟಿ ನೀಡೋರಿಗೆ ನಮ್ಮ ಉಗ್ರವಾದ ಹೋರಾಟ ಹಂಗೆ ಇರುತ್ತೆ ಸರ್. ಇದು.